ಹಲೋ ಹಾಯ್, ಇವತ್ತು ಮಾಗನಿ ಬೇರಿಂದು ಉಪ್ಪಿನಕಾಯಿ ಹಾಕ್ತೇವೆ. ಇದು ಮಾಗನಿ ಬೇರು. ಇದನ್ನು ಸ್ವಚ್ಛ ಮಾಡ್ಕೋಬೇಕು ನೀರು ಹಾಕಿ ತೊಳೆದು. ಆಮೇಲೆ ಇದನ್ನು ಈಗ ಸ್ವಚ್ಛ ಮಾಡಿಟ್ಟೇನೆ. ಇದನ್ನು ಹಿಂಗೆ ಮಾಗನಿ ಬೇರು ಅಂತಾರೆ ಇವಕ್ಕೆ. ಇವನ್ನ ಸಣ್ಣ ಹೆಂಚಿ ಉಪ್ಪಿನಕಾಯಿ ಕಲಸ್ಬೇಕು. ಇದು ಉಪ್ಪಿನಕಾಯಿ ಕಲಸ್ಬೇಕಂದ್ರೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇದು ಮ್ಯಾಗನಿ ಬೇರು ಅಂತೇಳಿ ಇದು ಪ್ಯಾಟ್ಯಾಗ ಸಿಗ್ತೈತಿ. ಅದು ಮಾಗನಿ ಉಪ್ಪಿನಕಾಯಿ ಬೇರು. ಇದು ಬೇರು ನೆಲದಾಗ ಬೆಳಿತೈತಿ. ಅದು ಮಣ್ಣು ಭಾಳ ಇರ್ತೈತಿ. ಅದು ಸ್ವಚ್ಛಾಗಿ ತೊಳೆದು ಹಿಂಗೆ ಮ್ಯಾಗಿಂದೆಲ್ಲ ತೆಗಿಬೇಕು ಹೊಲಸು ಸೊಪ್ಪಿ ಅದು. ಅದಕ್ಕೆ ಇದು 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 ನೆಲದಾಗಿಂದ ತೆಗ್ದದ್ದು. ಅದು ಇದು ತೋರ್ಸೋದಕ್ಕಾಗಿ ಇಟ್ಟೀನಿ. ಹಿಂಗೆ ಇರ್ತೈತಿ ಇದು ಬೇರ. ಇದನ್ನೆಲ್ಲ ನೀರೊಳಗೆ ನೆನೆ ಇಟ್ಟು ಇದನ್ನೆಲ್ಲ ಹಿಂಗೆ ಚಾಕುಲಿ ತೆಗಿಬೇಕು. ತೆಗೆದ ಕೂಡಲೇ ಹಿಂಗೆ ಆಕೈತಿ ಅದು. ತೆಗೆದು ಒಂದು ಸ್ವಲ್ಪ ಗಾಳಿಗೆ ಆರಿಸ್ಬೇಕು. ಆರ್ಸಾಂತ್ಲೆ ಒಂಚೂರು ಕಪ್ಪಾದಂಗೆ ಆಗಿರ್ತೈತಿ, ಏನಾಗೋದಿಲ್ಲ ಇದು. ಇದನ್ನು ಸಣ್ಣಾಗಿ ಹೋಳು ಮಾಡಿ ಹೆಂಚ್ಬೇಕು ಇದನ್ನು. ಇದು ಸ್ವಲ್ಪ ತಂದಿದ್ದು ನಾವು, ಅದಕ್ಕಾಗಿ ಇದು ಉಪ್ಪಿನಕಾಯಿ ಹಾಕ್ತೇನೆ. ಹೆಂಗೆ ಹಾಕೋದು ಅನ್ನೋದು ಹೇಳ್ತೇನೆ. ಇದಕ್ಕೇನು ಭಾಳ ಏನು ಸಾಮಾನುಗಳು ಬೇಕಾಗಿಲ್ಲ, ಸ್ವಲ್ಪ ಬೇಕು ಇವಕ್ಕೆ. ಅಷ್ಟೇ ಮಾಡಿ ತೋರಿಸ್ತೇನೆ. ಉಪ್ಪಿನಕಾಯಿ ಭಾರಿ ಟೇಸ್ಟ್ ಆಕಾವು, ಮಾಡಿ ನೋಡಿರಿ. ಈಗ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅನ್ನೋದು ಹೇಳ್ತೇನೆ. ಇದನ್ನು ಇವನ್ನ ಸಣ್ಣಗೆ ಹೆಂಚ್ಬೇಕು. ಇವನ್ನ ಸಣ್ಣಗೆ ಹೆಂಚಿಟ್ಕೋತೇನೆ. ಇಟ್ಕೊಂಡು ಉಪ್ಪಿನಕಾಯಿ ಕಲ್ಸೋದು ತೋರಿಸ್ತೇನೆ ನಿಮಗೆ. ಅದಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇಲ್ಲೇ ಗ್ಯಾಸಿನ ಮ್ಯಾಗ ಬೋಗಣಿ ಇಟ್ಟೆನು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬೇಕು. ಎಣ್ಣೆ ಒಂದಿಟ್ಟು ಕಾಯಕಿಡ್ತಂದ. ಸ್ವಲ್ಪ ಬೆಚ್ಚಗೆ ಮಾಡೋದು ಇದನ್ನ. ಎಣ್ಣೆ ಭಾಳ ಕಾಸುವಂಗಿಲ್ಲ, ಸ್ವಲ್ಪ ಬಿಸಿ ಮಾಡೋದು ಎಣ್ಣೆ. ಇದ್ರೊಳಗೆ ಏನೇನು ಹಾಕ್ಬೇಕು ಅನ್ನೋದು ಹೇಳ್ತಾನಂತ ನಿಮ್ಗೆ. ಇಲ್ಲಿ ಎಣ್ಣೆ ಕಾಯಕಿಟ್ಟೆನು. ಇದು ಸ್ವಲ್ಪ ಬೆಚ್ಚಗಾಗೈತಿ ಈಗ ಎಣ್ಣೆ. ಇದಕ್ಕೆ ಏನು ಹಾಕ್ಕೋಬೇಕಂತಂದ್ರೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಇದಕ್ಕೇನು ಸಾಸ್ವೆ ಬೇಡ, ಏನು ಬೇಡ, ಬರೀ ಬೆಳ್ಳುಳ್ಳಿ ಅಷ್ಟು ಹಾಕೋದು. ಸ್ವಲ್ಪ ಬಿಸಿ ಇದ್ದಾಗ ಹಾಕಿಬಿಡೋದು. ಅದು ಒಂದೆರಡು ಗಡ್ಡೆ ಹಾಕೋದು. ಸ್ವಲ್ಪ ಬೆಳ್ಳುಳ್ಳಿಯಾಗ ಏನಾರು ಹೊಲಸದು ಇದ್ರೆ ಎಲ್ಲ ಇದಾಕತ್ತಲ್ಲ, ಅದು ಬೆಚ್ಚಗೆ ಇದ್ದಿದ್ದಕ್ಕೆ ಎಣ್ಣೆ ಸುಟ್ಟು ಹೋಕ್ಕೈತೆ. ಅದು ಸ್ವಲ್ಪ ಇಷ್ಟು ಬಿಸಿ ಮಾಡಿ ಹಿಂಗೆ ಅಗಳಾಡ್ಸಿಡೋದು. ಆಮೇಲೆ ಇದು ತಣ್ಣಗಾಗ್ಬೇಕು. ಇದು ಇದನ್ನು ತೆಳಗೆ ಇಡ್ತೇನೆ ಈಗ. ಇದು ಇನ್ನೊಂದು ಸ್ವಲ್ಪ ಬಿಸಿ ಐತಿ, ಇದು ತಣ್ಣಗಾಗ್ಬೇಕು. ಇದು ಬೆಳ್ಳುಳ್ಳಿ ಹಾಕಿದ್ದೀನಿ ಇದ್ರಾಗ ಎಣ್ಣೆ ಕಾಸಿ. ಇದನ್ನು ಭಾಳ ಕೆಂಪಾಗೋಂಗೆ ಕಾಸ ಇವನ್ ಮಾಡೋಂಗಿಲ್ಲ. ಇವನು ಬೆಳ್ಳುಳ್ಳಿ ಅಷ್ಟೇ ಬಿಸಿ ಇದ್ದಾಗ ಹಾಕಿಬಿಡೋದು. ಅದು ತಣ್ಣಗಾದಿಂದ ಉಪ್ಪಿನಕಾಯಿ ಕಲಸೋದು. ಅದಕ್ಕೆ ಉಪ್ಪಿನಕಾಯಿಗೆ ಏನೇನು ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಒಂದು ಚಮಚೆ ಉಪ್ಪು, ಒಂದು ಅರ್ಧ ಚಮಚೆ ಅರ್ಶಿನ ಪುಡಿ, ಒಂದು ಚಮಚೆ ಖಾರ ಪುಡಿ, ಇಷ್ಟ ಬೇಕು ಇದಕ್ಕೆ. 3 ದಿನ್ಸು ಅಷ್ಟೇ ಬೇಕು ಇದಕ್ಕೆ, ಭಾಳ ಏನು ಬೇಕಾಗಿಲ್ಲ. ಮಾಗನಿ ಬೇರೆ ಭಾಳ ಟೇಸ್ಟ್ ಆಕಾವು, ಮಾಡಿ ನೋಡಿರಿ. ಇವು ಮಾಗನಿ ಬೇರು ಈಗ ಆರಿದಾವೆ ಇವದ ಚಲೋತ್ತಾಗೆ. ಇದಕ್ಕೆ ಏನೇನು ಹಾಕ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ.
ಅರ್ಧ ಚಮಚ ಅರಿಶಿನ ಪುಡಿ, ಉಪ್ಪು ಒಂದು ಸ್ಪೂನ್. ಇಷ್ಟು ಹಾಕಿ ಇವನು ಕಲಸ್ಬೇಕು. ಇವನು ಕೈಲೆಲ್ಲ ಚಲೋತ್ತಾಗಿ ಕಲಸ್ಬೇಕು. ಮಾಗನಿ ಬೇರು ಒಂದು ಚಮಚ ಒಣ ಖಾರ ಪುಡಿ. ಇದನ್ನ ಎಲ್ಲ ಚಲೋತ್ತಾಗಿ ಕಲಸ್ಬೇಕು ಹಿಂಗೆ. ಎಲ್ಲ ಇದು ಉಪ್ಪು ಖಾರ ಅರಿಶಿನ ಹೀರ್ಕೊತತಿ. ಇವಕ್ಕೆ ಮೂರ ದಿನ್ಸ್ಬೇಕು, ಇವಕ್ಕೆ ಏನು ಮತ್ತೆ ಬೇಡ, ಸಾಸ್ಮಿ ಇದು ಏನು ಬೇಡ. ಇದು ಬೆಳ್ಳುಳ್ಳಿ ಆರೈತಿ ಈಗ ಎಣ್ಣೆಯಾಗ ಸ್ವಲ್ಪ ಎಣ್ಣೆಯಾಗ ಬೆಚ್ಚಗಿದ್ದ ಬೆಚ್ಚಗೆ ಮಾಡಿದೆನು. ಇದು ಎಣ್ಣೆ ತಣ್ಣಗಾಗೈತಿ ಈಗ ಗಾಂಧಿ ಎಣ್ಣೆ ಇದಕ್ಕೆ ಹಾಕೋದು ಈಗ. ಇದು ಒಂದು ಸ್ಪೂನ್ ತೊಗೊಂಡು ಹಿಂಗೆ ಕಲಸು. ಎಣ್ಣೆ ಬೆಳ್ಳುಳ್ಳಿ ಹಾಕಿ ಕಲಸ್ಬೇಕು ಹಿಂಗೆ. ಎಣ್ಣೆ ಕಾಸಿ ಇದನ್ನು ಆರಿಸ್ಬೇಕು. ಆರಿಸಿ ಸ್ವಲ್ಪ ಬೆಚ್ಚಗಿದ್ದಾಗ ಬೆಳ್ಳುಳ್ಳಿ ಹಾಕಿಬಿಡ್ಬೇಕು. ಆಮೇಲೆ ಪೂರ್ತಿ ತಣ್ಣಗಾದಿಂದ ಇದ್ರ ಹಾಕಿ ಕಲಸ್ಬೇಕು. ಈಗ ಮಾಗನಿ ಬೇರು ಅಂತಾರೆ ಇವಕ್ಕೆ. ಒಂದು ಪಾವು ಕಿಲೋದಷ್ಟು ತಂದಿದ್ದು ನಾನು ಪೇಟ್ಯಾಗ. ಎಲ್ಲ ಅದನ್ನು ಸ್ವಚ್ಛಾಗಿ ತೊಳೆದು ಒರೆಸಿ ಮ್ಯಾಗಿನ ಸೊಪ್ಪು ತೆಗೆದು ಅಂದ್ರೆ ಎಷ್ಟಾಗಿದಾವೆ ಇಷ್ಟು. ತಿನ್ನಕ್ಕೆ ರೊಟ್ಟಿ ಜೋಡಿ ಅನ್ನದ ಜೋಡಿ ಟೇಸ್ಟ್ ಭಾಳ ಆತೈತಿ. ಮಾಡಿ ನೋಡಿರಿ. ಮಾಗನಿ ಬೇರು ಉಪ್ಪಿನಕಾಯಿ ರೆಡಿ ಆಯ್ತು. ಈಗ ಒಂದು ಬರ್ನಿ ಒಳಗೆ ಹಾಕಿಡೋದು ಇದನ್ನು, ಬರ್ನಿ ಅಥವಾ ಬಾಟ್ಲಿದಾಗ ಹಾಕಿಡೋದು. ಈಗ ರೆಡಿ ಆಯ್ತಿದು ಮಾಗನಿ ಬೇರು ಉಪ್ಪಿನಕಾಯಿ.
ಈಗ ಆಲ್ರೆಡಿ ಇದು ಮಾಗನಿ ಬೇರು ಉಪ್ಪಿನಕಾಯಿ ರೆಡಿ ಆತಿ. ಇದನ್ನು ಒಂದು ಈ ಬಾಟ್ಲಿದಾಗ ಹಾಕಿಡ್ತಾನೆ. ಬಾಟ್ಲಿದಾಗ ಮಾಡಿ ನೋಡಿರಿ, ಭಾಳ ತಿನ್ನೋಕೆ ಚಲೋ ಇರ್ತೈತಿ ಅದು, ಅನ್ನದ ಜೋಡಿ, ರೊಟ್ಟಿ ಜೋಡಿ. ಈ ಬಾಟ್ಲಿದಾಗ ಹಾಕ್ತೀನಿ. ಒಂದೆರಡು ದಿವಸ ಆತಿನ ತೆಳಗ ಮೇಲೆ ಮಾಡೋದು ಇವನ್ನ. ಉಪ್ಪಿನಕಾಯಿ ಎಲ್ಲ ಉಪ್ಪು ಖಾರ ಪರ್ಫೆಕ್ಟಾಗಿ ಕುಡ್ಕೋತೈತಿ. ಇದಕ್ಕೆ ಏನು ಬೇರೆ ಬೇರೆ ದಿನಸಿ ಏನು ಸಾಸ್ಮಿ ಮೆಂತ್ಯ ಅದು ಏನು ಬೇಡ ಇದಕ್ಕೆ. ಬರೇ ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ ಇಷ್ಟ, ಎಣ್ಣೆ, ಬೆಳ್ಳುಳ್ಳಿ ಇಷ್ಟಾದ್ರೆ ಆತಿದು. ಇದು ಬೇರಿದು ನೆಲದಾಗಿರ್ತೈತಿ, ಮಾಗನಿ ಬೇರು ಅಂತಾರೆ ಇದನ್ನು. ಸ್ವಲ್ಪ ಮಾಡೀನಿ ನಾನು, ನೀವು ಮಾಡಿ ನೋಡಿರಿ ಹೆಂಗಾಗೈತೆ ಹೇಳ್ರಿ. ಇಷ್ಟ ಅದು ನೋಡಿರಿ ಇವು ಪಾವು ಕಿಲೋ ಅದಾವೆ ಇವು. ಎಲ್ಲ ತೆಗೆದು ಸ್ವಲ್ಪ ಆಕ್ಕಾವು ಇವು, ಇನ್ನಷ್ಟು ತರಬೇಕು, ಮಾಡಬೇಕು. ಈಗ ವಿಡಿಯೋ ಮಾಡೋದಕ್ಕಾಗಿ ಇಷ್ಟ ತೋರ್ಸೀನು ಉಪ್ಪಿನಕಾಯಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ. ಬಾಯ್ ಬಾಯ್.